ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ತುಂಬಾ ಜನಗಳು ತುಂಬ ದಿನಗಳಿಂದ ಕೇಳ್ತಾ ಇದ್ರಿ ನನಗೆ, ನಾವು ತುಂಬಾ ಸಾಲಗಳನ್ನು ಮಾಡ್ಕೊಂಡಿದ್ದೀವಿ, ಇದರಿಂದ ಮುಕ್ತಿ ಹೊಂದೋಕ್ಕಾಗ್ತಾ ಇಲ್ಲ, ಇದರಿಂದ ಹೇಗೆ ಮುಕ್ತಿ ಹೊಂದೋದು, ನಾವು ಪ್ರತಿ ತಿಂಗಳು ಕೂಡ ಸಾಲ ಆಗ್ತಾನೇ ಇದೆ, ಕಡಿಮೆ ಅಂತೂ ಆಗ್ತಾ ಇಲ್ಲ, ಪ್ರತಿದಿನ ಹೆಚ್ಚಾಗ್ತಾನೇ ಇದೆ. ನಮಗೂ ಕೂಡ ಸಂಸಾರ ಇದೆ, ಮಕ್ಕಳಿದೆ, ಮಕ್ಕಳಿಗೋಸ್ಕರ ನಾವೇನೂ ಮಾಡಿಲ್ಲ, ಬೆಳಗ್ಗೆ ಬೇಗ ಎದ್ದು ಕೆಲಸಕ್ಕೆಲ್ಲ ಹೋಗ್ತಾ ಇದ್ದೀವಿ, ಎಷ್ಟೇ ದುಡಿದ್ರೂ ಕೂಡ ಪ್ರತಿದಿನ ಕೂಡ ಸಾಲ ಆಗ್ತಾನೇ ಇದೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಇನ್ನು ಸಾಲ ಕೊಟ್ಟವ್ರು ಸುಮ್ಮನೆ ಇರ್ತಾರೆ, ಪ್ರತಿದಿನ ಬಂದು ಕಿರಿಕಿರಿಗಳನ್ನ ಮಾಡ್ತಾ ಇರ್ತಾರೆ. ಆ ನೋವುಗಳನ್ನು ಅವಮಾನಗಳನ್ನು ಎದುರಿಸೋಕ್ಕೂ ಕೂಡ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಇನ್ನು ದುಡ್ಡಿದ್ರೇ ಮರ್ಯಾದೆ, ಇದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ನಿಮ್ಮ ಹತ್ರ ದುಡ್ಡಿದ್ರೆ ತುಂಬ ಜನಗಳು ನಿಮ್ಮ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಅಂದರೆ ನೀವು ಯಾರು ನಿಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಯಾರು ನಿಮ್ಮವ್ರು ಅಂದ್ಕೊಂಡಿರ್ತೀರೋ ಅವರು ಕೂಡ ನಿಮ್ಮ ಬಗ್ಗೆ ಹೆಂಗ್ ಬೇಕಂಗೆಲ್ಲ ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಇದು ಸದ್ಯದ ನಿಮ್ಮ ಪರಿಸ್ಥಿತಿ. ಖಂಡಿತ ಕಣ್ಣೀರು ಹಾಕಬೇಡಿ. ನಿಮಗೋಸ್ಕರ ಒಂದು ಉತ್ತಮವಾದ ಸ್ತೋತ್ರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಪೂಜೆಗಳನ್ನು ಹೇಳ್ತಾ ಇಲ್ಲ, ಯಾವುದೇ ರೀತಿಯ ನೀವು ಸೇವೆಗಳನ್ನ ಮಾಡುವಂಥದ್ದು ಹೇಳ್ತಾ ಇಲ್ಲ. ಆದರೆ ಈ ಒಂದು ಸ್ತೋತ್ರವನ್ನು ನೀವು ಪ್ರತಿದಿನ ಪೂಜಾ ಸಮಯದಲ್ಲಿ ಮನೇಲಿ ಏನು ಪೂಜೆ ಮಾಡ್ತಿರಲ್ಲ, ಯಾರೇ ಆಗಿರಲಿ, ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ, ಶ್ರದ್ಧೆ ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನು 2 ಸಲ ಆಗಲಿ 1 ಸಲ ಆಗಲಿ ನೀವು ಪಠಿಸೋದ್ರಿಂದ ನಿಮ್ಮ ಬದುಕಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನು, ಈ ದುಡ್ಡಿನ ವಿಷಯದಲ್ಲಿ ತುಂಬಾ ಬದಲಾವಣೆಗಳನ್ನ ಕಾಣ್ತೀರಾ. ಈ ಸಾಲಗಳಿಂದ ಕೂಡ ಮುಕ್ತಿ ಹೊಂದ್ತೀರಾ. ಇಷ್ಟೇ ಅಲ್ಲದೆ ನಿಮ್ಮ ಬದುಕಲ್ಲಿ ಸಿರಿ ಸಂಪತ್ತನ್ನು, ಮಹಾ ಸಂಪತ್ತನ್ನು ಖಂಡಿತವಾಗ್ಲೂ ಕೂಡ ನೀವು ನೋಡೇ ನೋಡ್ತೀರಾ. ಹಾಗಾದರೆ ಆ ಸ್ತೋತ್ರ ಏನು, ಯಾವ ರೀತಿ ಹೇಳಬೇಕು? ಇನ್ನೊಂದು ಹೇಳೋದಂದರೆ ಈ ಸ್ತೋತ್ರದ ಇನ್ನೊಂದು ಮಹಿಮೆ ಅಂತ ಅಂದರೆ, ಯಾರನ್ನೋ ಮರೆಯೋಕ್ಕಾಗಲ್ಲ ಅನ್ನೋದಾಗಿರಲಿ, ತುಂಬಾ ನೋವಲ್ಲಿ ಇರುವಂಥವರಾಗಿರಲಿ, ಈ ಒಂದು ಸ್ತೋತ್ರವನ್ನು ಪ್ರತಿದಿನ ಪೂಜಾ ಸಮಯದಲ್ಲಿ ಹೇಳೋದ್ರಿಂದ, 2 ಸಲ ಆಗಲಿ 1 ಸಲ ಆಗಲಿ ಹೇಳೋದ್ರಿಂದ ನೀವು ಆ ನೋವುಗಳಿಂದ ಕೂಡ ಈಚೆ ಬರ್ತೀರಾ. ಲಕ್ಷ್ಮೀಪತಿಯಾದ ಶ್ರೀಹರಿಯ ಅನುಗ್ರಹವೂ ಕೂಡ ಆಗುತ್ತೆ. ಆಮೇಲೆ ಶ್ರೀ ಗುರು raghavendra ಸ್ವಾಮೀಜಿಗಳ ಅನುಗ್ರಹವೂ ಕೂಡ ಅತಿ ಹೆಚ್ಚು ಬೇಗ ಆಗುತ್ತೆ, ಅತಿ ಶೀಘ್ರದಲ್ಲಿ ನಿಮಗಾಗುತ್ತೆ, ತುಂಬಾ ಬೇಗ ಕೂಡ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ರಾಯರ ಅನುಗ್ರಹ ಆಯಿತು ಅಂದರೆ ನಮಗೆ ಸಾಕಲ್ವಾ? ರಾಯರ ಅನುಗ್ರಹ ಆಯಿತು ಅಂದರೆ ಮುಕ್ಕೋಟಿ ದೇವಾನುದೇವತೆಗಳ ಅನುಗ್ರಹ ಕೂಡ ನಮ್ಗೆ ಆದಂಗೆನೆ ಆಯಿತಾ? ಈ ಒಂದು ಸ್ತೋತ್ರ ಸ್ವಲ್ಪ ನಿಮಗೆ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ರಾಯರ ಶ್ರೀ ಗುರು raghavendra ಶ್ರೀ ಗುರು raghavendra ಅಂತ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ಸ್ತೋತ್ರವನ್ನು ಸ್ಕ್ರೀನ್ ಮೇಲೂ ಕೂಡ ಹಾಕಿರ್ತೀನಿ ನಾನು. ಅದನ್ನು ನೀವು ಬಾಯ್ಪಾಟ್ ಮಾಡ್ಕೊಂಡಾಗಲಿ ಅಥವಾ ನೋಡ್ಕೊಂಡಾಗಲಿ ನೀವು ಹೇಳುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೀವೇನು ನೋಡ್ದಂಗೆ ಹೇಳಿ ಅಂತ ಹೇಳ್ತಾ ಇಲ್ಲ, ಪೂಜಾ ಸಮಯದಲ್ಲಿ ನೋಡ್ಕೊಂಡೇ ಹೇಳಿ ರೂಢಿ ಮಾಡ್ಕೊಳ್ಳಿ. ಪ್ರತಿದಿನ 2 ಸಲ ಇದನ್ನು ಹೇಳ್ತಾ ಬರೋದ್ರಿಂದ ಮಾಡ್ತಾ ಇರ್ತೀರಲ್ಲ, ಇವಾಗೇನು ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ತುಂಬ ಬೇಗ ಎದ್ದೋಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಎಲ್ಲೋ ಕೆಲಸಗಳನ್ನ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಕೂಡ ಅಭಿವೃದ್ಧಿಯನ್ನು ಕಾಣ್ತೀರಾ. ಮತ್ತು ನಿಮ್ಮ ಬದುಕಲ್ಲಿ ಸಿರಿ ಸಂಪತ್ತು ಅನ್ನೋದು ಕೂಡ ಖಂಡಿತವಾಗ್ಲೂ ಕೂಡ ಬರುತ್ತೆ. ಹಾಗಾದರೆ ಆ ಸ್ತೋತ್ರ ಏನು? ನಮ್ಮ ಸಾಲಗಳಿಂದ ನಾವು ಮುಕ್ತಿ ಹೊಂತೀವಿ ಅಂದರೆ ಖಂಡಿತವಾಗ್ಲೂಪ ನಾವು ಎಷ್ಟೇ ಕಷ್ಟ ಆದರೂ ಕೂಡ ಕಲ್ತ್ಕೊಂಡು ಮಾಡ್ತೀವಿ ಅನ್ನೋದು ನಿಮ್ಮಲ್ಲಿ ಛಲ ಇದೆ ಅಂತ ನಾನು ಅನ್ಕೊತೀನಿ. ಖಂಡಿತಮ್ಮ ಮನೇಲಿ ಯಾರಾದರೂ ಮಾಡ್ಬೋದು. ಇವಾಗ ನಿಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಮನೇಲಿ ಅಕ್ಕ ತಂಗಿರು ಇರ್ತಿಲ್ವ, ಅಮ್ಮಂದಿರು ಇರ್ತಿರಲ್ವ, ನೀವು ಖಂಡಿತ ನೀವು ಮಾಡ್ಬೋದು. ಮನೇಲಿ ಪೂಜಾ ಸಮಯದಲ್ಲಿ ಈ ಒಂದು ಸ್ತೋತ್ರವನ್ನು ಹೇಳಿ ಮಾಡೋದ್ರಿಂದ ಬದುಕಲ್ಲಿ ತುಂಬಾನೇ ಬದಲಾವಣೆಗಳನ್ನ ಕಾಣ್ತೀರಾ. ಬರೋ ದಿನಗಳಲ್ಲಿ ನೀವು ಕೂಡ ಖುಷಿಯಾಗಿರಬೇಕು. ನನ್ನ ಪ್ರೀತಿಯ ಕುಟುಂಬ ನೀವು ಕೂಡ ಚೆನ್ನಾಗಿರಬೇಕು. ಹಾಗಾದರೆ ಆ ಸ್ತೋತ್ರ ಏನು, ಏನು ಹೇಳೋದು ನಾವು? ಯೋ ಭಕ್ತಾಯಿ ಗುರು raghavendra ಚರಣ ದಂ ಸ್ಮರಣ್ಯಃ ಪಠೇತ್ ಸ್ತೋತ್ರಂ ವಿದ್ಯಮಿದಂ ಸದಾ ನಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತಿಷ್ಟಾರ್ಥ ಸಮೃದ್ಧಿರೇವ ಕಮಲನಾಥ ಪ್ರಸಾದೋದಯಾತ್ ಕೀರ್ತಿದ್ರಿ ದ್ವಿದ್ವಿತ ವಿಭೂತಿರತುಲ ಸಾಕ್ಷಿ ಅಯಾ ಸ್ತೋತ್ರಹಿ. ಅಂದ್ರೆ ಅರ್ಥ, ಯಾರ್ಯಾರು ಭಕ್ತಿಯಿಂದ ಗುರುಗಳಾದ ಶ್ರೀ ಗುರು raghavendra ಸ್ವಾಮೀಜಿಗಳ ಪಾದವನ್ನು ಸ್ಮರಿಸುತ್ತಾ ಈ ದಿವ್ಯ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುತ್ತಾರೋ ಅವರ ಮನಸ್ಸಲ್ಲಿ ಯಾವುದೇ ರೀತಿಯ ನೋವುಗಳು ಸಹ ಇರೋದಿಲ್ಲ. ಲಕ್ಷ್ಮೀಪತಿಯಾದ ಶ್ರೀ ಹರಿಯ ಅನುಗ್ರಹವೂ ಕೂಡ ಲಭಿಸೋದ್ರಿಂದ ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಸಿರಿ ಸಂಪತ್ತು ಕೂಡ ಅವರ ಸ್ವತ್ತಾಗುತ್ತೆ. ಅವರ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಕೂಡ ಬರುತ್ತೆ ಅಂತ ಅರ್ಥ. ಜೊತೆಗೆ ಅವರ ಬೆಳವಣಿಗೆ ಕೂಡ ತುಂಬಾನೇ ಆಗುತ್ತೆ ಅಂತ ಕೂಡ ಅರ್ಥ. ಅಂದರೆ ಸ್ನೇಹಿತರೆ, ನಾನೇನು ಹೇಳೋದು, ಭಕ್ತಿಯಿಂದ ಯಾರೆಲ್ಲ ಕೂಡ ಈ ಒಂದು ಸ್ತೋತ್ರವನ್ನು ಕಷ್ಟ ಆದರೂ ಕೂಡ ಕಲ್ತ್ಕೊಂಡು ಪ್ರತಿದಿನ ಪಠಿಸೋದನ್ನ ರೂಢಿ ಮಾಡ್ಕೊಳ್ಳಿ. ಕೆಲಸ ಎಲ್ಲ ಬಿಟ್ಟು ಇದನ್ನೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಪೂಜಾ ಸಮಯದಲ್ಲಿ ಈ ಒಂದು ಸ್ತೋತ್ರವನ್ನು ಪಠಿಸೋದನ್ನ ರೂಢಿ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಖಂಡಿತವಾಗ್ಲೂ ಕೂಡ ನೀವು ಕಂಡ್ಕೋಬಹುದು. ಕೆಲವೊಂದು ಸ್ತೋತ್ರಗಳಿಗೆ ಅಂತಹ ಒಂದು ಶಕ್ತಿ ಇದೆ. ಇದರಲ್ಲಿ ಎಳ್ಳು ಕಾಳಿನಷ್ಟು ಕೂಡ ನಾವು ಸಂದೇಹವನ್ನು ಪಡೆದೇನೆ ಖಂಡಿತ ಇದನ್ನು ಪಠಿಸೋದ್ರಿಂದ ನಿಮ್ಮ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನೂ ಕೂಡ ತಂದುಕೊಡ್ತಾರೆ. ಇವತ್ತೇನು ಸಾಲದ ಬಾಧೆಯಿಂದ ಇಷ್ಟೊಂದು ಒದ್ದಾಡ್ತಿದ್ದೀರಲ್ಲ, ಇದರಿಂದ ಎಲ್ಲವೂ ಕೂಡ ಮುಕ್ತಿ ಹೊಂದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಊಹೆ ಮಾಡ್ಕೊಂಡ್ರೇ ಎಷ್ಟೋ ಸಮಾಧಾನ ಅಂತ ಅನ್ಸುತ್ತೆ. ನಾವು ಕೂಡ ಯಾರ ಹತ್ರ ಕೂಡ ಯಾರಿಗೂ ಕೂಡ ಕೊಡೋಷ್ಟಾಗ್ಲಿಲ್ಲ ಅಂದ್ರೂ ಯಾರ ಹತ್ರ ಕೇಳೋಷ್ಟಾಗಬಾರ್ದು ಅನ್ನೋದು ಕೆಲವರ ಒಂದು ಮನಸ್ಸಲ್ಲಿ ಇರುತ್ತೆ. ಆ ರೀತಿ ಯಾರ ಹತ್ರ ಕೂಡ ಕೇಳೋ ಥರ ಆಗ್ಬಾರ್ದಪ್ಪ ಅಂತ. ಖಂಡಿತ ಅದಾಗತ್ತೆ. ಸಿರಿ ಸಂಪತ್ತು ಕೂಡ ಮಹಾಸಂಪತ್ತು ಕೂಡ ನಿಮ್ದಾಗೆ ಆಗತ್ತೆ. ಆದರೆ ನಾನು ಹೇಳೋದೇನೆಂದರೆ, ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನು ಪ್ರತಿದಿನ ಪಠಿಸೋಣ, ಖಂಡಿತ ನಮಗೂ ಕೂಡ ಒಳ್ಳೆಯದಾಗತ್ತೆ. ಗುರು raghavendra ಸ್ವಾಮೀಜಿಗಳು ಬೃಂದಾವನವನ್ನು ಪ್ರವೇಶ ಮಾಡುವ ಮುಂಚೆ ಒಂದು ಮಾತನ್ನು ಹೇಳ್ತಾರಂತೆ, ಯಾರೂ ಕೂಡ ದುಃಖಿಸಬೇಡಿ, ನಾನು ಎಲ್ಲೂ ಹೋಗಲ್ಲ, ದೇಹವನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಸಶರೀರವಾಗಿ 700 ವರ್ಷಗಳ ಕಾಲ ನಾನು ಇಲ್ಲೇ ಇರ್ತೀನಿ. ಶ್ರೀ ಹರಿಯ ಜ್ಞಾನದಿಂದ ಎಲ್ಲ ಪುಣ್ಯವನ್ನು ನಾನು ಸಂಪಾದನೆ ಮಾಡಿ ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ನಾನು ದಾರಿ ಎರಿತೀನಿ ಅಂತ ಹೇಳ್ತಾರಂತೆ. ಅಷ್ಟಿಲ್ಲದೆ ಹೇಳ್ತಾರ ನಮ್ಮ ರಾಯರನ್ನ ಕರುಣಾಮಯಿಗಳಂತ. ಕಲಿಯುಗದ ಕಾಮಧೇನು ನಮ್ಮ rayaru. ರಾಯರ ಅನುಗ್ರಹವೂ ಕೂಡ ಆಗುತ್ತೆ, ಶ್ರೀಹರಿಯ ಅನುಗ್ರಹವೂ ಕೂಡ ನಿಮ್ಗಾಗತ್ತೆ. ನಿಮ್ಮ ಬಾಳಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡ್ತಾರೆ. ಪ್ರತಿದಿನ ಈ ಒಂದು ಸ್ತೋತ್ರವನ್ನು ಹೇಳ್ತಾ ಬನ್ನಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.